ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. So friends, ಇವಾಗ ನೋಡ್ರಿ ಬುತ್ತಿಗೆ ಮಕ್ಕಳಿಗೆ ಚಪಾತಿ ಮತ್ತು ಉದ್ರುಬ್ಯಾಳೆ ಪಲ್ಯ ಮಾಡೀನಿ ರೀ. ಸ್ವಲ್ಪ ನೀರು ಥರ ಅಂದಾಗ ಹೋಗುತ್ತೆ, ಚಪಾತಿಯಾಗ ಹೋಗುತ್ತೆ ಅಂತೇಳಿ ಬೆಳಗ್ಗೆ ಬಿಸಿ ಅನ್ನ ಹಚ್ಚಿದ್ದೀನಿ ರೀ ಫ್ರೆಂಡ್ಸ. ಯಜಮಾನ್ರ ಕೆಲಸ ಐತೆ ಅಂತೇಳಿ ಲಗುಟನೇ ಹೋದರು. ಸೊ ನಾಷ್ಟ ಎಲ್ಲಿ ಮಾಡಲಿ ಅಂತೇಳಿ ಹಾಗೇನೆ ಅನ್ನ ಮಾಡ್ದೀನಿ ರೀ. ಅದ್ರ ಜೊತೆಗೆ ಮಾಡಿ ನೋಡ್ರಿ, ಅನ್ನದ ಜೊತೆ ಚಪಾತಿ ಜೊತೆಗೆ ಆಗುತ್ತೆ ಅಂತೇಳಿ ಉದ್ರುಬ್ಯಾಳೆ. ಕಾಯಿಪಲ್ಯ ತರ್ಬೇಕು ರೀ ಇನ್ನು, ನಮ್ಮ ಯಜಮಾನ್ರಿಗೂ ಟೈಮ್ ಇಲ್ಲ, ಆಮೇಲೆ ತರ್ತೀನಿ ಬಿಡು ಈಗ ಇದ್ದಿದ್ದು ಮಾಡಂತಂದಿದ್ರು. ಹಾಗಾಗಿ ತೊಗರಿಬೇಳೆ ಆಲ್ಮೋಸ್ಟ್ ಎಲ್ಲ ಇದ್ದೇ ಇರ್ತಾವೆ. ಕಾಳು ಪಲ್ಯ ಯಾವಾಗಾರು ತಿನ್ನಬೇಕ್ರಿ. ಬರೇ ನಮ್ಮ ಮನ್ಯಾಗ ಹಸಿ ಕಾಯಿ ಪಲ್ಯ ಬೇಡ್ತಾರೆ ರೀ ಮಕ್ಕಳಾಗಲಿ ಗಂಡ ಆಗಲಿ. ಈ ಥರದ್ದು ಮಾಡೋಣ ನಾಯಕ್ ಅಂತಾರೆ ತಿನ್ನಾಕ. ಯಾವಾಗಾರು ಒಂದು ದಿನ ಮಾಡಿ ರೂಢಿ ಹಾಕ್ಬೇಕ್ರಿ. ಎಲ್ಲನೂ ಇರ್ಬೇಕು ಮಕ್ಳಿಗೆ ತಿನ್ನುವಂಥದ್ದು. ಸೊ ಹಾಗಾಗಿ ಈಗ ಬುತ್ತಿನ ಕೂಡ ರೆಡಿ ಆಗೈತ್ರಿ. ನೀರು ಕೂಡ ಮಕ್ಕಳು ತುಂಬಿಟ್ಕೊಂಡಾರ. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ಬರ್ರಿ ಫ್ರೆಂಡ್ಸ. ಸೀರೆಗಳನ್ನ ಇವಾಗ ಕಳಿಸ್ಬೇಕು ನೋಡ್ರಿ. 4 ಸೀರೆ ಅದಾವ್ರಿ ಫ್ರೆಂಡ್ಸ, ಒಬ್ಬರೇ ಬುಕ್ ಮಾಡಿದ್ರು. ಹಾಗಾಗಿ ಈಗ ಅವರಿಗೆ ಸೀರೆಗಳನ್ನ ಕೊಟ್ಟು ಕಳಿಸ್ತೀನಿ ರೀ. ನಮ್ಮ ಮನೆಯವರು ಫ್ರೀ ಟೈಮ್ ಮಾಡ್ಕೊಂಡು ಮತ್ತೆ ಕೊಟ್ಟು ಬರ್ತೀನಿ ಅಂದ್ರಿ. ಹಾಗಾಗಿ ಇವಾಗ ಅವ್ರ ಕೈಯಾಗ ಕೊಟ್ಟು ಕಳಿಸ್ತೀನಿ ರೀ, ಇದ್ರೊಳಗೆ ಹಾಕಿ. ಹನುಮಂತ ದೇವ್ರ ಮಾರಾಗ್ಯದ್ರಿ ಹನುಮಂತ.
ಪಡ್ದೇಶಿ ನಡಿ, ನಮ್ಗೆ ಟೈಮ್ ಇರಲ್ಲ.
ಈ ಕಡಾರ ನೋಡ್ರಿ. ನೀವೆಲ್ಲ ನಿಂದಿರ್ತೀರಿ? ಗೇಟಿನ ಬಲ್ಲಿ ಕಬ್ಬಿನ ಅಂಗಡಿ ಬಲ್ಲಿ?
ಬರೋಬ್ಬರ ಕೆಳಗೆ ಇಳಿತವಲ್ಲ, ನಂಗೆ ವಾಟ್ಸಪ್ ಅವ್ರ ಗಾಡಿ ನಂಬರ್ ಮತ್ತು ಅವ್ರ ಮೊಬೈಲ್ ನಂಬರ್.
ಹಾಂ, ಉತ್ತಾರಿ. ಅಲ್ಲಿ ಅಕ್ಕಿ ಕಾಳು ಬೀಳ್ತಾವಲ್ಲ, ಅಲ್ಲಿ ಬರಕ್ಕೆ ಹೇಳಿ.
ಹಾಂ, ಮ್ಯಾಲ ಮ್ಯಾಲ ಕೆಳಗಿಲ್ಲ.
ನಿಮ್ಮ ನಂಬರ್ ಕೊಟ್ಟಿದ್ನ ಅವ್ರಿಗೆ, ಅವ್ರು ಫೋನ್ ಮಾಡ್ತಾರೆ ಬಂದ್ರಂದು.
ನಂಗೆ ಅವ್ರ ನಂಬರ್ ಹಾಕು.
ಯಪ್ಪಾ ದೇವ್ರೇ, ಖುಷಿ ಅಂತ ಅನ್ಸಕತ್ ನೋಡ್ರಿ ಫ್ರೆಂಡ್ಸ. ಹೆಂಗೆ ಮಾಡಲಕ್ಕ, ಬಟ್ ಸಪೋರ್ಟ್ ಮಾಡಿದ್ರಲ್ಲ ಒಯ್ದು ಕೊಡೋದು ಖುಷಿ ಆಯ್ತು ನನಗಂತೂ. ಗುರುವಾರ ಇವತ್ತು ಸ್ವಲ್ಪ ಲೇಟ್ ಆಯ್ತು ರೀ. ಸಾಯಂಕಾಲನೇ ಪೂಜೆ ಮಾಡಿದೆ, ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ. ಸೊ ಎಷ್ಟಕ್ಕೊಂದು ಒಗ್ಯಾಣದೆಲ್ಲನೇ ಇರ್ತೀವಿ ಫ್ರೆಂಡ್ಸ್. ನಿಜ ಹೇಳ್ತೀನಿ, ಒಂಥರ ಕೂತು ಎಲ್ಲ ತಿಕ್ಕಿ ತಿಕ್ಕಿ ಕೈ ನೋವು ಬೆನ್ನು ನೋವು ಎಲ್ಲ ಆಗ್ಬಿಟ್ಟೈತಿ. ಏನು ಹೇಳ್ತೀರಿ ಕೇಳ್ರಿ ನಮ್ಮ ಯಜಮಾನ್ರದ್ದು ಬಟ್ಟೆಗಳು. ಈಗ ಆಲ್ರೆಡಿ 15 ದಿನ ಹಾಕ್ಬತ್ರಿ. ಹತ್ತಿದ ಮಳೆ ಹತ್ತಿದಂಗೆ ಜೀನ್ಸ್ ಪ್ಯಾಂಟ್ ಒಗೆದ್ರೂ ಮತ್ತೆ ಸ್ಮೆಲ್ ಬರ್ತೈತಿ. ಒಣ ಬಿದ್ರಿನ ಬೆಟ್ರ್ ಅಂತೇಳಿ ಹಂಗೆ ಇಟ್ಟಿದ್ದೆ. ಮತ್ತು ಇವತ್ತು ಬೆಳಗ್ಗೆನೇ ಎಲ್ಲ ನೆನೆ ಇಟ್ಟಿದ್ದೆ ನಾನು. ಸೊ ನೀಟಾಗಿ ಎಲ್ಲನೂ ಕೂಡ ಒಗೆದು ಮಾಡಿ ಕಸ ಹೊಡೆದು ನೆಲ ಒರೆಸಿ ಸೊ ಅಡುಗೆ ಎಲ್ಲ ಮಾಡೋದಿತ್ತು. ಇದಾದ್ಮೇಲೆ ಬಾಂಡೆಗಳೆಲ್ಲ ತಿಕ್ಕಿದೆ. ಬಾಂಡೆಗಳದೆಲ್ಲ ತಿಕ್ಕಾದ್ಮ್ಯಾಗ ಸ್ವಲ್ಪ ಜಳಕದೆಲ್ಲ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಈಗ ಪೂಜೆ ಮಾಡೀನಿ. ಇವತ್ತಿನ ಪೂಜೆ ಹೆಂಗೆ ಮಾಡೀನಿ ನೋಡೋಣ ಬರ್ರಿ. ಸಿಂಪಲ್ ಪೂಜೆ ಅಂತಲೇ ಹೇಳ್ಬೋದು ನೋಡ್ರಿ. ಈ ಥರ ಮಾಡೀನಿ.
ಗುರುವಾರ ಸ್ಪೆಷಲ್ ಅಂತ ಅನಿಸ್ತದ್ರಿ ಇವತ್ತು. ರಾಯರ ಒಂದು ಪೂಜೆ ಮಾಡೋ ದಿನ ಅದೊಂಥರ ಖುಷಿ ರೀ, ಮನ್ಸಿಗೆ ಭಾಳ ನೆಮ್ಮದಿ ಅಂತ ಅನ್ನಿಸ್ತದೆ. ರಾಯರು ನನಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ನಾನು ಮಾಡ್ತಿರುವಂಥ ಒಂದು ಏನು ಹೊಸತನದ ಒಂದು ಕೆಲಸ ಐತೆ ನೋಡ್ರಿ, ಅದಕ್ಕೆ ರಾಯರು ಸಕ್ಸಸ್ ಕೊಡಲಿ ಅಂತೇಳಿ ರಾಯರ ಹತ್ರ ಮನವಿ ಮಾಡ್ಕೋತೀನಿ. ರಾಯರು ಇದಾರ, ಖಂಡಿತ ನಾನು ಏನು ಮಾಡ್ಬೇಕಂತ ಅನ್ಕೊಳಕತ್ತೀನಿ ಅದೆಲ್ಲನೂ ಕೂಡ ನನಗೆ ರಾಯರು ಸಾಧ್ಯ ಮಾಡಿಕೊಡ್ತಾರನ್ನೋ ಒಂದು ದೊಡ್ಡ ಭರವಸೆ ಐತಿ. ಸೊ ನೀವು ಜೀವನದೊಳಗೆ ಯಾರು ನಂಬ್ರಿ ಬಿಡ್ರಿ, ರಾಯರನ್ನ ನಂಬ್ರಿ. ರಾಯರು ತಾವಾಗೇ ಬರಂಗಿಲ್ಲ ಫ್ರೆಂಡ್ಸ, ದೇವರು ತಾನಾಗಿಯೇ ಬರಂಗಿಲ್ಲ, ಇನ್ನೊಬ್ರ ಮುಖಾಂತರ ನಮಗೆ ದೇವ್ರ ರೂಪದೊಳಗೆ ಬರ್ತಾರೆ. ನನಗೆ ಆ ಥರದ್ದು ಸಾಕಷ್ಟು ಅನುಭವ ಆಗಿದಾವಂತ ನಾನು ರಾಯರನ್ನ ಭಾಳ ಅಂದ್ರೆ ಭಾಳ ನಂಬ್ತೀನಿ. ಇಷ್ಟೆಲ್ಲ ಪ್ಯಾಂಟುಗಳು ಒಗೆದಕ್ಕೆ ನೋಡ್ರಿ, ಇಲ್ಲೇ ಹಾಕೇನ್ರಿ. ಇವತ್ತು ಸ್ವಲ್ಪ ಒರಪನೆ ಐತಿ, ಹಾಗಾಗಿ ಇಲ್ಲೇ ಆರ್ತಾವು. ಮತ್ತು ಇಲ್ಲೇ ಕಂದ ರಾತ್ರಿ ಪ್ಯಾನಿನ ತಳಗರ ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ಸೊ ಒಣಗಿದಾವ್ರಿ, ಅದೇ ಖುಷಿ ಆಯಿತು. ಡೈಲಿ ಅರಿವಿ ಮತ್ತು ಪ್ಯಾಂಟುಗಳು, ಮೊನ್ನೆ ಶರ್ಟುಗಳೆಲ್ಲ ಒಗ್ದೀನಿ. ಇನ್ನೂ ಒಂದು ಬಿಟ್ರು ನೋಡ್ರಿ ಎಕ್ಸ್ಟ್ರಾ, ಹಾಗಾಗಿ ಸೊ ಅದನ್ನು ಕೂಡ ಒಗೆದು ಬಿಟ್ಟೆ. ಇವು ಕುಂಡಗಳು ಇಲ್ಲಿ ಬೆಳಗ್ಗೆ ಸ್ವಲ್ಪ ಬಿಸಿಲು ಬರ್ತದೆ ರೀ. ಇವತ್ತು ಹೇಳಿದ್ನೆಲ್ಲ ಸ್ವಲ್ಪ ಬಿಸಿಲು ಬಿದ್ದಿತ್ತು ಅಂತೇಳಿ, ಅವನೇನೈತಿ ಎಲ್ಲನೂ ಇದು ಮಾಡೀನಿ ರೀ ಫ್ರೆಂಡ್ಸ್, ಒಗ್ದೀನಿ ಇದು ಸಾರಿ ಬಿಸಿಲಿಗೆ ಇಟ್ಟಿದ್ದೆ. ಇಲ್ಲಿ ತುಳಸಿ ಗಿಡಕ್ಕೆ ಬಿಸಿಲು ಬೇಕಂತ್ರಿ, ಹಾಗಾಗಿ ಇದು ನೋಡ್ರಿ ಫ್ರೆಂಡ್ಸ್, ಇದು ಬ್ರಹ್ಮಕಮಲ ಅಂತ, ಇದು ಕೂಡ ಚಿಗಿಯಕತ್ತೈತಿ ನೋಡ್ರಿ ಬ್ರಹ್ಮಕಮಲ. ಈ ಎಲೆಯೊಳಗನೆ ಹೂ ಬರ್ತಾವಂತ್ರಿ. ಸೊ ನಾನು ಇದು ಎಷ್ಟು ದಿನ ಆಯ್ತದ ಹಿಂಗೆ ಐತಪ್ಪ, ಇದು ಮುಂದೆ ಬರೋದು ಮುಂದೆ ಬರೋದು ಅಂತ ಅನ್ಕೊಳತ್ತಿದ್ದೆ. ಕೊನೆಗೂ ಕೂಡ ಸಿಗ್ತೈತಿ, ಖುಷಿ ಆಯ್ತು. ಸೊ ಇದು ಇನ್ನೂ ಹಂಗೆ ಕುಂತೈತೆ ನೋಡ್ರಿ, ಇದು ಮುಂದೆ ಮುಂದೆ ಬರ್ತ್ರಿ, ಭಾಳ ದಿನಕ್ಕೆ ಬರ್ತ್ರಿ, ಇದು ಲಘು ಲಘು ಬರಂಗಿಲ್ಲ. ಕೈತಾ ಮಮ್ಮಿಯವ್ರ ಮನ್ಯಾಗ ಐತೆ ನೋಡ್ರಿ, ಅದು ಈಗ ಬಂದೈತ್ರಿ ಫ್ರೆಂಡ್ಸ್ ಭಾಳ ದಿನ ಆದ್ಮ್ಯಾಗ. ಇದ್ರೊಳಗೆ ಬೀಜ ಹಾಕೀವ್ರಿ ಮೊನ್ನೆ, ನಮ್ಮ ಅಂಟಿ ನಾವು ಹಾಕಿದ್ವಿ ನೋಡ್ರಿ ಫ್ರೆಂಡ್ಸ್, ಇದ್ರದ್ದು ತುಳಸಿ ಬೀಜ ಹಾಕಿವಿ. ಯಾವಾಗ ಬರ್ತಾವೆ ಗೊತ್ತಿಲ್ಲ, ವೇಟ್ ಮಾಡತ್ತೆ ನಾನಂದ್ರೂ ಕೂಡ ಇವಾಗ. ಸೊ ಇಲ್ಲಿ ಒಳ್ಳೆ ಅವನ್ನೆಲ್ಲ ತೆಗೆದು ಇಡ್ಬೇಕ್ರಿ. ಈಗ ನಾನು ಊಟಕ್ಕೆ ಹಚ್ಕೊಂಬಂದಿ ನೋಡ್ರಿ ಫ್ರೆಂಡ್ಸ್. ಮಧ್ಯಾಹ್ನ ಊಟ ಆಗಲಿಲ್ಲ ನಂದು. ಏವ್ವಾ ಆ ಯಪ್ಪ ಯವ್ವ ಯಪ್ಪ ಅನ್ನಂಗೆ ಹಾಕತೈತಿ ನೋಡ್ರಿ ಜೀವನ ಹೀಗೆ. ನಮ್ಕಿನ್ನ ವಯಸ್ಸಾದವ್ರು ಈಗಿನ ಕಾಲದಾಗ ಒಬ್ಬೊಬ್ರು ಗಟ್ಟಿರ್ತಾರ, ನಾವು ಇದೇ ಸಣ್ಣ ವಯಸ್ಸಂತ ಹೆಸ್ರಿಗಟ್ಟೆ ಗಟ್ಟಿಲ್ಲ ಪಟ್ಟಿಲ್ಲ, ಏನು ಮಾಡ್ತೀರಿ, ಎಲ್ಲ ಪಳ ಪಳ ನಮ್ಮ ಹಣೆ ಬರ. ಊಟ ಮಾಡೋಣ ಬರ್ರಿ. ಚಪಾತಿ ಒಂದು ಸ್ವಲ್ಪ ಅನ್ನ ಬೊಗುಣ್ಯಾಗ ಸ್ವಲ್ಪ ಪಲ್ಯ ಉಳ್ದಿತ್ತು ನೋಡ್ರಿ, ಅದನ್ನೆಲ್ಲ ಅನ್ನ ಹಾಕಿ ತಿರ್ಕೊಂಡು ಇದ್ದ ಬಂದು ಕೂತು ಉಣಾತೀನಿ. ಯಾವಾಗಲೂ ಯಜಮಾನ್ರು ಬಿಟ್ಟು ಊಟ ಮಾಡಂಗಿಲ್ಲ ಫ್ರೆಂಡ್ಸ, ಬಟ್ ಒಂದೊಂದು ಸರಿ ಟೈಮ್ ಹೆಂಗೆ ಬರ್ತಂಗೆ ಮಾಡ್ಕೊಳಕತ್ತೀನಿ. ನಂದು ಈಗ ಹೊಸ್ದಾಗಿ ಏನೋ ಒಂದು ಮಾಡಾಕತ್ತೀನಲ್ಲ ಸೀರಿದೆಲ್ಲ, ಹಾಗಾಗಿ ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಮಾಡೋದು ನೋಡ್ರಿ. ಈಗ ಊಟ ಮಾಡ್ತೀನಿ ರೀ. ಅವತಾರ ನೋಡ್ರಿ ಹೆಂಗಾಗೈತಿ ಫ್ರೆಂಡ್ಸ, ಕೂದಲಂತೂ ಫುಲ್ ಶೈನಿಂಗ್ ಶೈನಿಂಗ್ ಆಗಿಬಿಟ್ಟವ್ರಿ. ಆದ್ರೆ ಸ್ವಲ್ಪ ಉದುರಿ ಬಿಟ್ಟವು. ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ತುದಿಗದೆಲ್ಲ ಹಸಿ ಹಸಿ ಅಂತದವ್ರಿ. ಒಂಥರ ನೆಗಡಿ ನೆಗಡಿ ಬಂದಂಗೆ ಆಗ ಯಾಕೋ ಮೈ ಕೈ ಅಂತೂ ಸಿಕ್ಕಾಪಟ್ಟೆ ನೋವಾದಾಗ ಅಂತ ಅನ್ಸಕತ್ಬಿಟ್ಟಿದ್ರಿ ಫ್ರೆಂಡ್ಸ. ಅದು ಭಾಳ ತನಕ ಕೂತು ಒಗ್ಯಾಣ ಹೋಗಿದ್ದಕ್ಕೋ ಎದಕ್ಕೋ ಬೆನ್ನು ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ಆ ಪರಿ ಬೆನ್ನು ಬರಕತ್ಬಿಟ್ಟೈತಿ. ಸ್ವಲ್ಪ ಅಡ್ಡಾಗಿದ್ದೆ, ಅಷ್ಟೊತ್ತಿಗೆ ಮಕ್ಕಳು ಬಂದುಬಿಟ್ರು. ಬಂದು ಈಗ ಅವ್ರ ಕೈಕಾಲು ಮುಖ ತಕ್ಕೊಂಡು ಒತ್ತಾಗಿನೇ ಪೂಜೆ ಮಾಡಿದ್ದೆ, ದೀಪದೆಲ್ಲ ಹಚ್ಚಿದ್ದೆ ಇತ್ತು, ರಾಯರ್ ಪೂಜೆ ಮಾಡಿದ್ನೆಲ್ಲ. ಸೊ ಮತ್ತೆ ಸ್ನೇಹ ಊದಿನ ಕಡ್ಡಿ ಅದನ್ನೆಲ್ಲನೂ ಕೂಡ ಹಚ್ಚಿದಿಡ್ರಿ. ಸೊ ಇವಾಗ ಆಕಿನೇ ಮಾಡಿಕೊಟ್ಟಾಳ ಚಾನ. ಈಗ ಚಹಾ ಕುಡಿಬೇಕ್ರಿ. ಮಗಳು ಚಹಾ ಮಾಡಿಕೊಟ್ಟಾಳ, ಈಗ ಕುಡಿಯೋಣ ಬರ್ರಿ. ತುಪ್ಪ ತರಿಸಿ ನೋಡ್ರಿ, ಅರ್ಧ ಕಿಲೋ ತುಪ್ಪ. ಸೊ ಮಕ್ಕಳು ಏನಾದರೂ ಹೊರಗಿನ ತಿಂಡಿ ಬೇಡಕತ್ತಿದ್ರು. ಹೊರಗಿಂದ ಏನಾದ್ರು ತಿಂಡಿ ತೊಗೊಂಬಂದ್ರು 100-200 ರೂಪಾಯಿ ಬೇಕಾ ಬೇಕಾ. ಈ ತುಪ್ಪ ಅದ್ರ ಬದಲು ತುಪ್ಪ ತೊಗೊಂಡು ಬಂದ್ರೆ ಮಕ್ಳಿಗೇನು ಯೂಸ್ ಆಗ್ತದೆ ರೀ. ಬಿಸಿ ಅನ್ನ ಈಗೆಲ್ಲ ಚಪಾತಿ ಜೊತೆಗೆಲ್ಲ ರೋಲ್ ಮಾಡ್ಕೊಡಕ್ಕೆ ಮಾಡಕ್ಕೆ ಇಬ್ಬರು ಮಕ್ಕಳು ತಿಂತಾರೆ ಚಪಾತಿ ರೋಲ್ ಮಾಡಿಕೊಟ್ರೆ. ಸೊ ಹಾಗಾಗಿ ತುಪ್ಪ ತೊಗೊಂಬಂದ್ರೆ <laughs> ಯೂಸ್ಫುಲ್ ಆಗಿರ್ತೈತೆ ಅಂತೇಳಿ ಈಗ ಅದನ್ನ ಬೇರೆ ಏನಾದರೂ ತರಿಸೋದು ಕ್ಯಾನ್ಸಲ್ ಮಾಡಿ ತುಪ್ಪ ತರಿಸೀನಿ. ಇದು ಈ ಥರ ಮಾಡಿದ್ದು ಕರೆಕ್ಟೋ ತಪ್ಪೋ ನೀವೇ ನನಗೆ ಹೇಳ್ರಿ, ನನಗೆ ಗೊತ್ತಿಲ್ಲ. ಒಂದೊಂದು ಟೈಮ್ದೊಳಗೆ ಈ ಸದ್ಯಕ್ಕೆ ನಮ್ಮ ಲೈಫ್ ಹೆಂಗೆ ನಡೆಯಕತ್ತೈತಪ್ಪ ಅಂತಂದ್ರೆ ಎಲ್ಲರಿಗೂ ಕಷ್ಟ ಇರ್ತಾವೆ. ನಾ ಯಾವತ್ತೂ ಇಲ್ಲ ಅಂತ ನಾ ಯಾರ ಕಷ್ಟನೂ ಕಮ್ಮಿ ಅಂತೇಳಿ ನಾ ಯಾವತ್ತೂ ಹೇಳ್ಕೊಳಂಗಿಲ್ಲ. ಯಾರೋ ಒಬ್ಬರು ಇಬ್ಬರು ಅಷ್ಟೇ, ನಾವೇನಾದರೂ ಹೇಳೋಕ್ಕೋದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಅವ್ರದ್ದು ತಪ್ಪಿರಂಗಿಲ್ಲ, ನಮ್ಮದು ತಪ್ಪಿರ್ತೈತಿ. ಕೇಳೋರ ಹತ್ರ ಯಾವುದಾದ್ರೂ ಕಷ್ಟ ಸುಖ ಹೇಳ್ಕೋಬೇಕು. ನಮ್ಮ ಕಷ್ಟಕ್ಕೆ ವ್ಯಾಲ್ಯೂ ಕೊಡದೇ ಇರೋರು ಮತ್ತು ಏನೋ ನಮ್ಮದು ದೊಡ್ಡ ಕಷ್ಟ ಇದ್ರೂ ಅವ್ರದ್ದು ಸಣ್ಣ ಅಂದರೆ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂತ ಹೇಳ್ತಿರ್ತಾರೆ ನೋಡಿರಿ. ಹಾಗಾಗಿ ಸೊ ನಮ್ದು ಎಷ್ಟೇ ದೊಡ್ಡದು ನೋವಿತ್ತಂದ್ರೂ ತಮ್ಮದಷ್ಟೇ ನೋವು ಅಂತೇಳಿ ಕೇಸಿ ಅನ್ಕೊಂಬಿಡ್ತಾರೆ. ಇನ್ನೊಬ್ರದ್ದು ನೋವು ನೋವು ಅಂತನಲ್ಲ, ತಮಗಾದ್ರಷ್ಟೇ ನೋವು, ಇನ್ನೊಬ್ರಿಗಾದ್ರೆ ನೋವು ಇರಲ್ಲ. ಆ ಥರ ಜನರು ಇರ್ತಾರೆ. ಬಟ್ ಎಲ್ಲರೂ ಹುಷಾರಾಗಿರ್ರಿ, ಕೇಳೋರ ಹತ್ರ ಹೇಳ್ಕೊರಿ ಫ್ರೆಂಡ್ಸ. ಕೇಳಿ ಏನಾದರೂ ಒಂದು ಏನಂತೀರಿ ಅದಕ್ಕೆ, ಏನಾದರೂ ಒಂದು ಅದಕ್ಕೆ ಇದೇ ಮಾಡ್ತಾರೆ ನೋಡಿರಿ, ಅದು ಪಟ್ಕನ ನಂಗೆ ಹೇಳಕ್ಕೆ ಬರೋಂಗಿಲ್ಲ. ಕೇಳೇನೋ ಅದಕ್ಕೆ ವ್ಯಾಲ್ಯೂನೇ ಇಲ್ಲ, ನಾವು ಹೇಳೋರು ಹುಚ್ಚರು ಅನ್ನೋ ಥರ ರಿಯಾಕ್ಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಆ ಥರದ ಜನರ ಜೊತೆಗೆ ಸ್ವಲ್ಪ ಹುಷಾರಾಗಿರ್ರಿ. ಆ ಥರ ಹೇಳಿ ಏನಾದರೂ ಅವ್ರು ಅಂದ್ಮ್ಯಾಗ ಮನ್ಸಿಗೆ ನೋವು ಮಾಡ್ಕೊಳೋದಕ್ಕಿಂತ ಹೇಳದೇ ಇರೋದೇ ಭಾಳ ಬೆಟರ. ಸೊ ಈಗ ಕಿತ್ಲಿ ನೋಡ್ರಿ, ಅರ್ಧ ಅರ್ಧ ಕಿಲೋ ತುಪ್ಪ ಇದ್ರೊಳಗೆ ಇಡಿಸ್ತದ. ಸೊ ಮೊದಲಿಂದು ತಿಕ್ಕಕ್ಕೆ ಹಾಕೀನಿ ರೀ, ಇಲ್ಲಿ ಸಿಂಕಿನಾಗ ಇತ್ತಿದ್ದು ಲಾಸ್ಟಿಗೆ ತಿಕ್ಬೇಕಂತ ಇಟ್ಟೀನಿ, ಹಂಗೆ ಉಳ್ಕೊಂಬಿಡ್ತೆ. ಈಗ ಬಂದ್ಮ್ಯಾಗ ಸಾಲಿಲಿಂತ ಬಂದ್ಮ್ಯಾಗ ಮಕ್ಕಳದು ಬುತ್ತಿ ಡಬ್ಬಿ ಮತ್ತು ಏನೈತಿ ಚಹಾ ಮಾಡ್ಕೊಂಡಿದ್ದು ಇದೆಲ್ಲ ಬಿದ್ದಾವ. ಇವೆಲ್ಲ ಮಧ್ಯಾಹ್ನ ತಿಕ್ಕಿದ್ವಿ ಬಾಂಡೆ ಅದಾವು, ಅವನ್ನೆಲ್ಲ ಕೆಳಗಡೆ ಇಡಬೇಕೆಲ್ಲ ಒಣಗ್ಯಾವ್ರಿ ಫ್ರೆಂಡ್ಸ. ಈಗ ಹಂಗೆ ಇಟ್ರು ಒಂಥರ ಸ್ಮೆಲ್ ಬಂದಂಗಾಗಿ ಬುಳು ಸಡ್ರದಂಗಾಗಿ ಒಂದು ನಮೂನೆ ಆಗ್ಬಿಡ್ತಾವೆ. ಫುಲ್ ಚಕ್ ಒಣಗಿದ ಮ್ಯಾಗನೇ ಒಳಗಡೆ ಕೆಳಗಡೆ ಇಟ್ಟು ಬಿಡ್ತೀನಿ ನಾನು. ಇರ್ಲಿಕ್ಕಂದ್ರೆ ಇವತ್ತು ಇಡೋದೆ ನಾಳೆಗೇ ಇಟ್ಟರು ಪರವಾಗಿಲ್ಲ. ಸೊ ಏನದೇ ನಮಗೆ ವಜ್ಜೆ ನಿಂದ್ರಂಗಿಲ್ಲ. ಹಾಗಾಗಿ ನೀಟಾಗಿ ಒಣಗಿದ ಮ್ಯಾಗೆ ಕೆಳಗಡೆ ಇಡ್ತೀನಿ. ಇಲ್ಲಿಗೆ ಬೂಳು ಸಡ್ರೋದು ಒಂಥರ ಸ್ಮೆಲ್ ಬರೋದು ಈ ಮಳೆಗಾಲ ದಿನಕ್ಕೆ ಭಾಳ ಇದಾದಂಗೆ ಆಗ್ಬಿಡ್ತ್ರಿ. ಈಗ ಇದನ್ನು ಇದ್ರೊಳಗೆ ಹರಿದಾಕ್ತೀನಿ. ತಲೆ ನೋಡ್ರಿ ಹ್ಯಾಂಗಾಗೈತಿ. ಒಬ್ಬರು ಸಿಸ್ಟರ್ ಅವರು ಕಮೆಂಟ್ ಮಾಡಿದ್ರು, ಏನಪ್ಪಾ ಅಂತಂದ್ರೆ, ಸಿಸ್ ನೀವು ಡೈಲಿ ಒಳಗೆ ಎಷ್ಟು ಸಿಂಪಲ್ ಆಗಿ ಅಷ್ಟು ಚಂದ ಅನ್ಸಂಗಿಲ್ಲ, ಬಟ್ ಎಲ್ಲಾದರೂ ಹೋಗೋತ್ನ್ಯಾಗ ಎಷ್ಟು ಮಸ್ತ್ ಕಾಣಿಸ್ತೀರಿ, ಜಾಸ್ತಿ ಮೇಕಪ್ ಇಲ್ಲದೆ ಇದ್ರೂ ಕೂಡ ಡೈಲಿ ಅದೇ ಥರ ಇರ್ರಿ ಅಂತ ಹೇಳಿ. ನನಗೂ ಖುಷಿ, ನಾನು ಚೆನ್ನಾಗಿ ಕಾಣಬೇಕು, ನಾನು ಚೆಂದಾಗಿ ಇರ್ಬೇಕಂತೇಳಿ ನನಗೂ ಅನ್ಸಂಗಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನನಗೂ ಅನಿಸ್ತೈತಿ, ಇಲ್ಲ ಅಂತ ಏನಂಗಿಲ್ಲ. ಬಟ್ ಎಲ್ಲಿ ಹೋಗೋದೈತಿ ಬಿಡಪ್ಪ ಅನ್ನಂಗಾಗಿ ಸುಮ್ಮನೆ ಆಗೋಗ್ಬಿಡ್ತೀನಿ. ಹಾಲು ಸ್ವಲ್ಪ ಕಾಸಿಟ್ಟಿನ್ರಿ. ಹಂಗೇನೆ ಶೇಂಗಾ ಹುರಿಬೇಕಂತೆ, ಶೇಂಗಾ ಹುರಿಯೋದು ಟೈಮನ್ನೇ ಬರಲಾಗೈತಿ. ನಾಳೆಗೆ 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 ಅನ್ಕೋತ ಹಿಂಗೆ ನಾಲ್ಕೈದು ದಿನ ಮುಂದೆ ಹೋಗತೈತಿ. ಸೊ ಹಂಗನೆ ನೋಡ್ರಿ ಸದ್ಯಕ್ಕೆ ಇದು ಇಟ್ಟೀನಿ ರೀ, ದಾಲ್ ಕಿಚಡಿ. ದಾಲ್ ಕಿಚಡಿ ಮಾಡಕ್ಕೆ ಇಟ್ಟೀನಿ. ಮಸ್ತಾಗಿ ಬಿಸಿ ಬಿಸಿಯಾಗಿ ತುಪ್ಪ ಒಂದು ತೊಗೊಂಡು ಬಂದಾರೆ ಯಜಮಾನ್ರು. ಈಗ ಅವ್ರು ಬರ್ತಾರೆ ಎಲ್ಲ ಗೊತ್ತಿಲ್ಲ. ಈಗಂತ ಗಣಪತಿ, ದಸರಿ, ದೀಪಾವಳಿ ಇವೆಲ್ಲ ಬಂದ್ಬಿಟ್ಟು ನೋಡ್ರಿ, ಸೀಸನ್ ಬಂದ್ವು ಅಂದ್ರೆ ಅವ್ರದ್ದು ಊಟದ್ದು ಅಷ್ಟಕ್ಕಷ್ಟೇ ಇರ್ತೈತಿ ಮನಿಯೊಳಗೆ. ಸೊ ಮಾಡೋದು ಮಾಡಬೇಕು, ಜಾಸ್ತಿ ಉಣ್ಲಿಕ್ಕಂದ್ರೂ ಸ್ವಲ್ಪ ಆದ್ರೂ ಉಂಡೆ ಉಣ್ತಿರ್ತಾರೆ. ಬಟ್ ಎಲ್ಲನೂ ಕೂಡ ಟೈಮ್ ಸರಿಯಾಗಿ ಮಾಡ್ಬೇಕಾಗ್ತೈತಿ. ಅವ್ರದ್ದು ಬೇ ಟೈಮ್ ಐತಲ್ಲ, ಹಾಗಾಗಿ ಸದ್ಯಕ್ಕೆ ಮಕ್ಕಳು ನಂದು ರುಟೀನ ಸದ್ಯಕ್ಕೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮಕ್ಕಳಿಗೆ ಬೆಳಗ್ಗೆ ಲಘುಟ್ ಎಬ್ಸೋದು ಇರ್ತೈತಿ. ಸೊ ಟ್ಯೂಷನ್ ಹಾಕಿಲ್ಲ, ಹಂಗಾಗಿ ರಾತ್ರಿ ಸ್ವಲ್ಪ ಹೋಮ್ವರ್ಕ್ ತೊಗೋತೀನಿ. ಬೆಳಗ್ಗೆ ಮತ್ತು ಲಘುಟ್ ಎದ್ದು ಓದಿದ್ರೆ ಸ್ವಲ್ಪ ತಲೆಗೆ ಹತ್ತತ್ತಲ್ಲ, ಹಾಗಾಗಿ ಮತ್ತು ಅವ್ರಿಗೆ ಎಬ್ಬಿಸ್ತಿರ್ತೀನಿ. ಲಘುಟ್ ಊಟ ಮಾಡಿದ್ರು ಅವ್ರು ಮಕ್ಕೊಳೋದಂತೂ 12ರ ಕೆಳಗೆ ಒಟ್ಟ ನನ್ನ ಮಕ್ಳು ಮಕ್ಕೊಳಂಗಿಲ್ಲ ಫ್ರೆಂಡ್ಸ್. ಎಷ್ಟು ಪ್ರಯತ್ನ ಮಾಡೀನಿ, ಬಟ್ ಅದು ಸಾಧ್ಯನೇ ಇಲ್ಲ. ಇವತ್ತೆಲ್ಲ ನೀನೆಲ್ಲ ಎಷ್ಟು ಸುಮಾರು ವರ್ಷಗಳೇ ಆಯಿತು. ಸೊ ಆಕಿಗೆ 11 ವರ್ಷ ಆಗ್ತಾ ಬಂತು, ಅವನಿಗೆ 5 ವರ್ಷ 6 ವರ್ಷ ಮುಗೀತು ಪಿಲ್ಲುಗ. ಸೊ ಹಾಗಾಗಿ 7ನೇ ವರ್ಷ ರನ್ನಿಂಗ್ ರೀ ಪಿಲ್ಲೆಂದು. ಸೊ ಏನು ಮಾಡ್ಬೇಕು, ಲಗೋಟನೆ ಒಮ್ಮೆ ಕಂಟ್ರೋಲ್ ತೊಗೋಬೇಕಂದ್ರೆ ಆಗಲ್ಲ, ಹಳು ಹಳು ಟೈಮನ್ನು ಕಮ್ಮಿ ಮಾಡ್ಕೋತಾ ಹೋದ್ರಾಯ್ತು ಅಂತೇಳಿ. ಬಳಿಗಳು ಮೊನ್ನೆ ಹಾಕೊಂಡಿದ್ನಿ, ಹಂಗೆ ಒಂಥರ ಚೆನ್ನಾಗಿ ಅಂತ ಅನಿಸ್ತೈತ್ರಿ. ಈ ಪಾಟ್ಲಿ ನೋಡ್ರಿ ಫ್ರೆಂಡ್ಸ್, ತೊಗೊಂಡು ಎಷ್ಟು ವರ್ಷ ಆಯಿತು ಹಂಗೆ ಇಟ್ಟಿದ್ದೆ. ಈ ನಾಲ್ಕೈದು ದಿನ ನೀರಾಗ ಯೂಸ್ ಮಾಡತ್ತೀನಲ್ರಿ, ಉಲ್ಟಾ ಪಳ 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 ಅನ್ನಂಗೆ ಶೈನಿಂಗ್ ಬರಕತ್ತಾವು. ನೋಡಿದ್ರಂತೂ ಸೇಮ್ ಗೋಲ್ಡ್ ಥರನೇ ಕಾಣ್ಸಕತ್ತೈತಿ ಪಲ್ಟಿ. ಪಲ್ಟಿ ಅಂತಿ ನೋಡ್ರಿ, ಪಟ್ಲಿ. ಮೊನ್ನೆ ಒಬ್ರು ಕೇಳಿದ್ರ ಗೋಲ್ಡನ್ ಅಂತೇಳಿ, ಅದು ನೋಡಿದ್ರನ ಹಾಗೆ ಅಂತ ಅನಿಸ್ತಿತ್ತು. ಮಸ್ತ್ ಶೈನಿಂಗ, ಜಾಸ್ತಿ ರಫ್ ಇಲ್ರಿ, ಸ್ಮೂತ್ ಐತಿ. ಮುಟ್ಟಿದ್ರೆ ಬಂಗಾರ ಹೆಂಗೆ ಪಾಟ್ಲಿ ಬಿಲ್ವಾರ ಸ್ವಲ್ಪ ಮೆತ್ತಗಂತ ಅನಿಸ್ತಾವು, ಅದೇ ಥರನೇ ಅಂತ ಅನಿಸ್ತೈತಿ. ಸೊ ತೊಗೊಳಲ್ಲಿ ಇರ್ತೈತಿ, ತೊಗೊಂಡು ಸುಮಾರು ವರ್ಷಗಳಾಯ್ತು ಅಂತಲೇ ಹೇಳ್ಬೋದು. ಈಗ ಅದಾಲ್ರಿ, ಸ್ವಲ್ಪ ಎಡಿಟಿಂಗ್ ಕೆಲಸ ಐತಿ, ಅದಿಷ್ಟು ಮಾಡ್ಕೊಂಡ್ಬಿಡ್ತೀನಿ.
ಮಂಜ ಮಂಜ ಬರಕತ್ತೈತನ ವಿಡಿಯೋ? ಚಲೋ ಬರಕತ್ತೈತಿಲ್ಲ?
हम्म.
ಇಲ್ಲ, ಆವಾಜ್ ಕಮ್ಮಿ ಮಾಡಿ ಇಲ್ಲ.
हे तर असं ब्राईटनेस कशाला असं येत आहे?
ಬ್ರೈಟ್ನೆಸ್ ಇಲ್ಲ, ಅದು ಹಿಂದೆ ಕ್ಯಾಪ್ ಹಾಕಿವಲ್ಲ, ಸ್ವಲ್ಪ ಜಾಸ್ತಿ ಇದೇ ಐತಿ, ಪ್ಲೇನ್ ಇಲ್ಲ ಅದು, ಸ್ವಲ್ಪ ದಪ್ಪ ಭಾಳ ಐತ್ಲ, ಅದೇ ಸ್ವಲ್ಪ ಇದು ಕಾಣಿಸುತ್ತೆ.
हम्म. हम्म.
ಸೊ ಕಿವೇನು ಹಾಕೋತೀನಿ ರೀ. ಮೊದಲೆಲ್ಲ ಎಲ್ಲಿಗಾರ ಹೋಗತ್ನ್ಯಾಗ ಮಾಡತ್ನ್ಯಾಗ ನಾನು ನೆನಪಿದ್ದಂಗ ಬಂಗಾರ ಹಾಕೊಂಡು ಹೋಗಿದ್ರಿ ಫಂಕ್ಷನ್ಗಳಿಗೆ, ಯಾವ್ದಕ್ಕಾರ ಹೋಗಲಕ್ಕ. ನೆನಪೈತಿ ನನ್ ಪಕ್ಕ ನೆನಪೈತಿ. ಬಗನ ಯಾರ ಹತ್ರನೂ ಇರ್ಲಿಕ್ಕಂದ್ರೂ ಓಣ್ಯಾಗ ಒಬ್ರಿಗೊಬ್ರು ನಿಂದ ನನ್ ಕೊಡು, ನಂದು ನಿನ್ ಕೊಡು ಅಂತೇಳಿ ಇಸ್ಕೊಂಡು ಹೋಗಿದ್ರು. ಬೋರ್ಮಾಳ, ಮೇಲ್ಗುಂಡ, ಕಿವೇನು, ಬುಗುಡಿ ಕಡ್ಡಿ ಈ ಥರ ಎಲ್ಲ. ಬಟ್ ಈಗೆಲ್ಲ ಅವು ಅಷ್ಟು ಕಾಣಿಸಲ್ಲ ಆಗ್ಯಾವ್ರಿ. ಒಬ್ರಿಗೊಬ್ರು ಇಸ್ಕೊಳೋದು ಕಡಿಮೆ ಅಂತ ನಾ ಅನ್ಕೋತೀನಿ. ಕೆಲವು ಕಡೆ ಎಲ್ಲ ಒಬ್ಬೊಬ್ರಿಗೆ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೋತಿರ್ತಾರ. ಸೊ ನನಗೆ ಹೇಳ್ಬೇಕಂದ್ರೆ ನಾನು ಖರೇನೆ ನನಗೆ ಒಬ್ರಿಗೊಬ್ರದ್ದು ಎಕ್ಸ್ಚೇಂಜ್ ಮಾಡ್ಕೊಳೋದು ಈ ಸದ್ಯಕ್ಕಿನ ಪರಿಸ್ಥಿತಿ ಒಳಗೆ ಮೊದಲೆಲ್ಲ ಮಾಡಿದೀವಿ, ಬಟ್ ಈಗ ಒಲ್ಲೆ ಅನ್ಸುತ್ತ. ಯಾಕಂದ್ರ ನಮ್ಮ ನಮ್ಮ ಆತಂದ್ರೆ ಏನ್ ಅನ್ಸಂಗಿಲ್ರಿ. ಈಗ ಯಾರು ತಗೊಂಡು ಜಿಮ್ಮೆದಾರಿ ಪಟಕನ ನನಗೆ ಅದೇನ್ರ ಆತು ಮಾಡ್ತು. ಈಗ ಕಂಡಪಟ್ಟಿ ತುಟ್ಟಿ ಬಂಗಾರ ಪಿಲೇಜರ್ ಕಡಿಮೆ ಮಾಡೋ, ಕಡಿಮೆ ಮಾಡೋ ಅವಾಜ. ಈ ತುಟ್ಟಿ ಬಂಗಾರ ಅದಕ್ಕ ಭಯ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಏನಕ್ಕಾಗಲಕ್ಕ ನಮ್ಮ ಇದ್ರ ಹಾಕೋಬೇಕು, ಇದಿಲ್ಲ ಅಂತಂದ್ರೆ ಬಿಟ್ಟು ಬಿಡ್ಬೇಕು. ಈ ಕಿವೇನ್ ಅಂತ್ರುನು ಎಷ್ಟೋ ಕಿವೇನು ಯೂಸ್ ಮಾಡ್ಬಿಟ್ಟಿನ್ರಿ ನಾನಂತ್ರುನು. ಬಟ್ ಮೊದ್ಲೆಲ್ಲ ರಿಂಗ್ ಹಾಕೊಂಡಿನಿ, ಗುಂಡು ಡ್ರಾಪ್ಸ್ ಹಾಕೊಂಡಿನಿ, ಮತ್ತು ನನ್ನ ಮಂಗಳಸೂತ್ರದ್ದು ಮ್ಯಾಚಿಂಗ್ ಕಿವೇನ್ ಮಾಡ್ಕೊಂಡಿದ್ದೆ. ಅವು 3.5-4 ಗ್ರಾಮ್ ಇದ್ದು, ಅವು ಕೂಡ ಹಾಕೊಂಡಿನಿ. ಎಲ್ಲ ಥರ ಕಿವೇನ್ ಹಾಕೊಂಡಿನ್ರಿ ನಾನೇ, ನಿಂತಾವ ಅಂತಾವ ಬಿಟ್ಟಿಲ್ಲ ಅಂತ ಅನ್ನಂಗಿಲ್ಲ. ಬಟ್ ಇವಾಗ ನಮ್ಮ ಲೈಫ್ ಹೆಂಗೈತ್ಲ, ಸೊ ಅದ್ರ ತಕ್ಕಂಗೆ ಹೋಗ್ಬೇಕು. ಈ ಬಳಿ ನೋಡ್ರಿ, ಬಂಗಾರ ಬಳಿ ಎದಕ್ಕೆ ಹತ್ಬೇಕಿದ್ರು ಮುಂದೆ ಕಾಣ್ಸಕತ್ತದ ಶೈನಿಂಗ. ಎಲ್ಲ ರೇಷ್ಮೆ ಸೀರೆ, ದಡಿ ಸೀರೆ ಜೊತೆಗೆ ಮಸ್ತ್ ಮ್ಯಾಚಿಂಗ್ ಆಗ್ತದ್ರಿ ಇದು. ಒಂದೊಂದು ಬಳಿ ಹಾಕೊಂಡ್ಬಿಟ್ರ ಆಯ್ತಾ. ಸೊ ಏ ಪಿಲ್ಯ, ಆ ಟೇಬಲ್ ಮ್ಯಾಗ ಅದು ನಿನ್ನೆ ಕಿವಿ ಅನ್ನೋದು ಬಿಚ್ಚಿಟ್ಟಿಲ್ಲ, ತೊಗೊಂಬೋಗು.
कुठे?
ಫರ್ನಿಚರ್ ಬಲ್ಯಾಕ.
फर्निचर.
ಇಲ್ಲ, ಇಲ್ಲಿ ಟಿವಿ ಬಲ್ಯಾಕಿನ ಫರ್ನಿಚರ. ಸೊ ಸ್ವಲ್ಪ ಆರ್ಟಿಫಿಷಿಯಲ್ ಅಂತಂದ್ರ ಯಾವ್ಯಾವ ಸೀರೆಗೆ ಮ್ಯಾಚಿಂಗ್ ಮಾಡ್ಕೋಬೇಕು ಹಾಕೊಂಡೋಗ್ ಬರ್ತೈತಿ. ಒಂದೊಂದ್ ಸೀರೆಗೆ ಒಂದೊಂದ್ ಮ್ಯಾಚಿಂಗ್. ಎಲ್ಲಾ ಸೀರೆಗೂ ಬಂಗಾರ ಕಿವೇನು ಬಳಿ ಸರ ಎಲ್ ಮ್ಯಾಚಿಂಗ್ ಮಾಡ, ಸರ ತಗೊಂಬಾ, ಮ್ಯಾಚಿಂಗ್ ಮಾಡೋದಾಗಲ್ಲ ನೋಡ್ರಿ. ಹಂಗಾಗಿ ಈಗ ಎಲ್ಲ ಇದ್ದರು ತಗೊಂತಾರ, ಇಲ್ಲಾರ್ದವ್ರು ಮಸ್ತ್ ಮಿನ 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 50 ಕೊಡಲಿ 100 ರೂಪಾಯಿ ಹೆಚ್ಚಿಗೆ ಕಮ್ಮಿ ಕೊಟ್ರು ಚಲೋ ಸಿಗ್ತಾವ್ರಿ ಫ್ರೆಂಡ್ಸ್. ಅದ್ರೊಳಗೆ ತೆಗೆದು ಇಟ್ಬಿಡ್ತೀನಿ ರೀ ಬಾಕ್ಸ್ನೊಳಗೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಖಂಡಿತ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಡೇ ನೋಡ್ರಿ, ಆಲ್ರೆಡಿ ಈಗ ಚಪಾತಿ ಮಾಡೀನಿ. ಹಿಟ್ಟು ನದಿದ್ ನೋಡ್ರಿ, ಅದೇ ಬುಟ್ಟಿ ಒಳಗನೆ ಚಪಾತಿ ಹಾಕೀನಿ. ಸೊ ಮಕ್ಕಳಿಗೆ ಚಪಾತಿ ರೋಲ್ ಮಾಡಿಕೊಡು ಅಂತಂದ್ರು ಅವರು. ಸಕ್ಕರೆ, ತುಪ್ಪ, ತುಪ್ಪನ ತರಿಸಿದ್ನೆಲ್ಲ, ಹಂಗಾಗಿ ಇನ್ನೂ ಸ್ವಲ್ಪ ಹಿಟ್ಟು ಉಳ್ದೈತ್ರಿ. ಇಲ್ಲ ಒಣ ಹಿಟ್ಟು ಐತಿ, ಗಡಿಬಿಡಿ ಐತಿ ಕೈಯಾಗ ಕೆಲಸ. ಹಂಗಾಗಿ ಮೊದಲು ಅವ್ರದ್ದು ಮಾಡಿಕೊಟ್ಟು ಆಮೇಲೆ ಉಳಿದೆಲ್ಲ ಎತ್ತಿಟ್ರೆ ಆಯ್ತು ಅಂತೇಳಿ. ಈಗ ಇವ್ರಿಗೆ ಫ್ರೈ ಬೇಕಂತ ಬುತ್ತಿ ಒಳಗೆ. ಇದು ಹಂಗೇನು ತಿನ್ಬೋದು ರೀ ಸ್ನ್ಯಾಕ್ಸ್ ಥರ. ಚಪಾತಿ ಜೊತೆಗೂ ಸೂಪರ್ ಆಗಿರ್ತೈತಿ. ಮಕ್ಳಿಗೆ ಇಷ್ಟ. ಮಾಡಿಕೊಡು ಮಮ್ಮಿ, ಭಾಳ ದಿನ ಆಗೈತಿ ಬರೀ ಅದೇ ಪಲ್ಯ ಒಲ್ಲೆ ಅಂತ ಅಂದರು. ಹಾಗಾಗಿ ಇವಾಗ ನೋಡ್ರಿ ಫ್ರೆಂಡ್ಸ, ಅದೊಂದು ಸ್ವಲ್ಪ ಈಗ ಬೇಯ್ಲ್ರಿ. ಅದ್ರೊಳಗೆ ಎಣ್ಣೆ ಒಳಗೆ ಅರ್ಶಿನ ಪುಡಿ, ಸಣ್ಣ ರವೆ ಹಾಕೀನಿ. ಅದಾದ್ಮೇಲೆ ಬಟಾಟೆ ಮ್ಯಾಗಿನ ತೊಳ್ಕೊಂಡು ಸಿಪ್ಪಿ ಸುಲಿದು ಸಣ್ಣ ಸಣ್ಣ ಕಟ್ ಮಾಡಿ, ಮತ್ತು ಸ್ವಲ್ಪ ಅದ್ರೊಳಗೆ ಹಾಕಿ ಫ್ರೈ ಮಾಡಿ ಉಪ್ಪು ಹಾಕಿ ಮ್ಯಾಗ ಮುಚ್ಚಿ ನೋಡ್ರಿ. ಮಸ್ತಾಗಿ ಆಗುತ್ತೆ ರೀ, ಕ್ವಿಕ್ಕಾಗಿ ಆಗ್ಬಿಡ್ತಾವೆ. ಒಂದು 10 ನಿಮಿಷದೊಳಗೆ ಮಾಡಿಬಿಡ್ಬೋದು ಪಲ್ಯ. ಈಗ ಅವ್ರಿಗೆ ಇಷ್ಟು ಮಾಡಿ ಉಳ್ದಿದ್ದು ಮತ್ತು ನಾ ಆಮೇಲೆ ಮಾಡ್ಕೊತ ಕುಂಡಿರ್ತೀನಿ. ಮಕ್ಕಳದೆಲ್ಲ ರೆಡಿ ಮಾಡಿದೆ ನೋಡ್ರಿ ಫ್ರೆಂಡ್ಸ.
ಇಲ್ಲ, ನಿನ್ನೆ ಕನ್ಫ್ಯೂಸ್ ಆಗಿದೆ ನೋಡ್ರಿ. ಯಾಕಂದ್ರೆ 1 ತಾರೀಕು ಇವ್ರು ಇದ್ದಿದ್ದೆ ಊರಾಗೆ ಇದ್ದಿಲ್ಲ, ಪೂರಾ 10 ಜೂನ್ ಮೇಲೆ ಇದ್ದಿತ್ತ. ಆದ್ರೆ ನಿಮ್ ಸ್ಕ್ರೀನ್ ಶಾಟ್ ಹಾಕಂದ್ರೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ನಮ್ಮಲ್ಲಿ ಯಾವ್ದು.
ಸೊ ಫ್ರೆಂಡ್ಸ, ರಿಕ್ಷಾದವರು ಬಾಡಿಗೆ ಫೀ ಕೊಡು ಅಂತ ಹೇಳತ್ತಾರೆ. ನಾವು ಆ್ಯಕ್ಚುಲಿ ಜೂನ್ ಮಹಿನಾದ ನಮ್ಮ ಊರಾಗನೇ ಇದ್ವಿ. ಸೊ ಜೂನ್ 22ಕ್ಕೆ ಬರ್ತಡೇ ಮುಗಿಸ್ಕೊಂಡು ಬಂದ್ವಿ. ಒಂದು ನಾಲ್ಕೈದು ದಿನ ಯಜಮಾನ್ರು ಬಿಟ್ಟು ಬಂದ್ರು. ಸೊ ಅವ್ರಿಗೆ ಕನ್ಫ್ಯೂಸ್ ಆಗೈತ್ರಿ, ಆ ತಿಂಗಳದ್ದೆಲ್ಲಕ್ಕೆ ಬೇಡಾಕತ್ತಾರ. ಹಂಗಾಗಿ ಯಜಮಾನ್ರು ಹೇಳಕತ್ತಾರ ನೋಡ್ರಿ ಲೆಕ್ಕ. ಸೊ ಮಕ್ಳು ಇವಾಗ ಸ್ಕೂಲಿಗೆ ಹೋದ್ರು ನೋಡ್ರಿ. ಮತ್ತೆ ಇಲ್ಲಿ ಏನೈತಿ, ಇವು ಕುಂಡಗಳು ಇಲ್ಲಿ ಇಟ್ಟೀನಿ ಬಿಸಿಲಿಗೆ. ದಿನ ಒಂದೊಂದು ತಾಸರ ಬಿಸಿಲಿಗೆ ಬಡಿಬೇಕ್ರಿ. ಇಲ್ಲೇ ಇಡಕ್ಕೆ ಹೆಂಗಾಗತ್ತಂದ್ರೆ ಬರೋದ ಇಷ್ಟು ಹಿಂಗೆ ಕಾರ್ನರ್ದೊಳಗೆ ಇಷ್ಟು ಡೈರೆಕ್ಟಾಗಿ ಬಿಸಿಲು ಬಡಿತೈತ್ರಿ. ನಾನು ಹಾಸ್ಗೆ ಅದು ಒಗದು ಹಾಕಿದ್ನ್ಯಾ ಇಲ್ಲ ಪಿಲ್ಲೊಂದು ದಿನ ಹಾಸ್ಗೆ ಅರೆ ಹಾಸ್ಗೆ ಇರ್ತಾವೆ ನೋಡ್ರಿ ರುಚಿ ಇದ್ದಿದ್ದು, ಅದು ಇಷ್ಟು ಹಾಕ್ಬಿಡ್ತೀನಿ, ಒಣಗಿ ಬಿಡ್ತೈತಿ. ಮತ್ತು ಈ ಕಡೆಗೆ ಅಂದ್ರೆ ಈ ಕಡೆ ಒಟ್ಟು ಇದನ್ನೇ ಬರಂಗಿಲ್ಲ ರೀ ಫ್ರೆಂಡ್ಸ. ಬಿಸಿಲು ಬ್ಯಾಸ್ಗೆ ಫುಲ್ ಅಂಡ್ ಬ್ಯಾಸ್ಗೆಗೆ ಸ್ವಲ್ಪ ಬರುತ್ತಾ, ಇರ್ಲಿಕ್ಕಂದ್ರೆ ಇಲ್ಲಿ ಬರೀ ನೆರಳನೇ ಇರ್ತೈತ್ರಿ. ಹಾಗಾಗಿ ಇಲ್ಲೇ ಪಟಕನ ಒಣಗಿ ಬಿಡ್ತೈತಿ ಹಾಸ್ಗೆ. ಹಾಸ್ಗೆ ಆಗಲಿ, ದೊಡ್ಡ ದೊಡ್ಡ ಈಗ ದಪ್ಪ ದಪ್ಪ ಒಂದು ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಇಲ್ಲ ಟವಲ್ಗಳು ಎಲ್ಲ ಇಲ್ಲೇ ಹಾಕ್ಬಿಡ್ತೀನಿ. ಹಾಗಾಗಿ ನನಗೆ ಇಲ್ಲಿ ಕುಂಡಗಳು ಇಡೋಕೆ ಅನುಕೂಲ ಆಗಲ್ಲ. ನಾ ಅದ್ರ ಸಂಬಂಧಂತೆ ಸೆಪ್ರೇಟ್ ಇಲ್ಲಿ ಮೇಲೆ ಕೆಳಗೆ ಮಾಡ್ಸೀನಿ ರೀ ಫ್ರೆಂಡ್ಸ. ಈ ಸೈಡ್ ಮಾಡ್ಸೋದನ್ನೇ ಈ ಸೈಡ್ ಮಾಡಿಸ್ಬೇಕಾಗಿತ್ತು, ಗೊತ್ತಾಗಲಿಲ್ಲ. ಹಿಂಗೆ ನೋಡ್ರಿ ಒಂದೊಂದು ಸರಿ ಈಗ. ಸೊ ಇವಾಗ ಇಲ್ಲಿ ಇವನ್ನ ಇಟ್ಟೀನಿ. ಉಳ್ದಿದ್ದ ಕೆಲಸನ ಆರಾಮ್ ಸರಿಯಾಗಿ ಮಾಡ್ಕೊಳೋದು ನೋಡ್ರಿ. ಇವತ್ತು ಮತ್ತು ಬಿಸಿಲು ಬಿದ್ದೈತಿ. ಟವಲ್ಗಳೆಲ್ಲ ಹೊಲ್ಸಾಗ್ಯಾವ್ರಿ. ಟವಲ್ಗಳೆಲ್ಲ ಈಗ ನೆನೆ ಹಾಕ್ಬೇಕಾ, ಹಾಸಿಗೆ ಒಗಿಬೇಕು. 3-4 ದಿನ ಆದ್ಮೇಲೆ ಒಗ್ದಾಕಿರಿ ನಿಂಪಿಡ್ರಿ. ಮೊನ್ನೆ ನಿನ್ನಂತರೂ ಇಡೀ ಗ್ಯಾಲ್ರಿನೇ ತುಂಬಿಟ್ಟಿತ್ತು, ಒಟ್ಟ ಜಾಗನೇ ಇದ್ದಿದ್ದಿಲ್ಲ. ಈಗೆಲ್ಲ ಯಾವ್ಯಾವ ಒಣಗ್ಯಾವೆಲ್ಲ ಮಡಚಿಟ್ಟಿನಿ. ಇನ್ನೊಂದು ಐತ್ರಿ, ಒಂದು ಸ್ವಲ್ಪ ಅರ್ಧಂಬರ್ಧ ಒಣಗೈತಿ. ನೀವು ಇಲ್ಲೆಲ್ಲ ದಪ್ಪ ಇರ್ತಾವಲ್ಲ, ಹಂಗಾಗಿ ಸ್ವಲ್ಪ ಒಣಗೋದು ಕಷ್ಟ. ಹಂಗಾಗಿ ಇವತ್ತೊಂದು ಸ್ವಲ್ಪ ಒಣಗಿದ ಮ್ಯಾಗ ಮಡಚಿ ಇಡ್ತೀನಿ ಫ್ರೆಂಡ್ಸ. ಸೊ ಕೆಲಸ ಅಂತೂ ಹಂಗೆ ಹಂಗೆ ಶುರುವಾಗಿದ್ದಾವ, ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಬ್ಲಾಗ್ಗಳ್ನ ಶೇರ್ ಮಾಡಾಕತ್ತೀನಿ. ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಸಾಧ್ಯ ಆದಷ್ಟು ಬ್ಲಾಗ್ಗಳ್ನ ನಿಮ್ಗೆ ಶೇರ್ ಮಾಡ್ತೀನಿ. ಊರ ಕಡೆ ಹೋದಾಗೇನು ಇಷ್ಟಪಡ್ತೀರಿ, ಬಟ್ ಅಲ್ಲಿ ಹೆಂಗೆ ಇಲ್ಲಿ ಬ್ಲಾಗ್ ಬರದೇ ಇದ್ರೂ ಬಟ್ ಇಲ್ಲಿ ಜೀವನ ಹೆಂಗೈತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಕ್ಷಣಿಕ ನೋಡ್ರಿ, ಊರಿಗೆ ಹೋದಿರ್ತೀವಿ ಬಂದಿರ್ತೀವಿ ಅಷ್ಟೇ ತೊಗೊಳೋದು. ವಿಡಿಯೋಗೋಸ್ಕರ ಪದೇ ಪದೇ ಹೋಗೋಕ್ಕಾಗಲ್ಲ. ಸಮೀಪಿದ್ರೆ ಏನು ಬಿಡು, ತಿಂಗಳದಾಗ ಒಮ್ಮೆ ಹೋಗಿ ಬರ್ಬೋದಾಗಿತ್ತು. ಬಟ್ ಏನು ಮಾಡ್ತೀರಿ, ದೂರ ಐತಿ, ಹೋಗೋಕೆ ಬರೋಕೆ ಹೈರಾಣ ಬಿಡುತ್ತೆ. ಜೊತೆಗೆ ಖರ್ಚುನು ಭಾಳ, ಮಕ್ಳದ್ದು ಈಗ ಇಬ್ರದ್ದು ಬಸ್ ಚಾರ್ಜ್ ತೊಗೊತಾರೆ. ಸೊ ಹಂಗಾಗಿ ಹೋಗೋಕ್ಕೂ ಆಗಲ್ಲ. ಈಗ ಈಗ ಹೋಗ್ಬೇಕು, ಮಮ್ಮಿದ ಕಣ್ಣು ಆಪ್ರೇಷನ್ ಆಗೈತಿ. ಬಟ್ ಏನು ಮಾಡ್ತೀರಿ, ಈಗ ಪೇಪರ ಇದ್ದು ರೀ ಹುಡುಗರು, ಈಗೇನು ದೊಡ್ಡ ಇದು ಎಕ್ಸಾಮ್ ಅಂತಲ್ಲ, ಬಟ್ ಅವು ಈಗಿನ ಕಾಲ್ದಾಗ ಇಂಪಾರ್ಟೆಂಟ್ ನೋಡಿರಿ. ಬಿಡಿಸಿದ್ರೆ ಬಿಡೋಂಗಿಲ್ಲ, ಟೀಚರ್ಸ್ ಎಲ್ಲ ನಮ್ಗೆ ಪೇರೆಂಟ್ಸ್ಗೆ ಬೇಕು ಚಾಲು ಮಾಡಿಬಿಡ್ತಾರೆ. ಹಾಗಾಗಿ ಸೀರೆ ಅಮೌಂಟು ಆ ಕಡೆ ಈ ಕಡೆ ಹಾಕ್ಬಿಟ್ಟೀನಿ. ಸೊ ಹೋಗಿ ಬರ್ಬೇಕಂದ್ರೆ ಒಂದು 2-3 ಸಾವಿರ ಹತ್ರ ಬೇಕಾ ಬೇಕಾ. ಇನ್ನೊಂದು 4 ದಿನ ಹೋಗ್ಲಿ, ಹೋಗಿ ಬರ್ಬೇಕು ರೀ. ನಮ್ಮ ಹೋಗಿ ಎಷ್ಟು ಬಡ್ಕೊಂಡೇನ ಒಟ್ಟು ನಮ್ಮವ್ವ ನಮ್ಮ ಮಾತು ಒಂದೊಂದು ಸರಿ ಕೇಳಲ್ಲ ರೀ. ಸೂಟಿಯಾಗ ಮಾಡ್ಕೋರವ ಆರಾಮ್ಸಿರಿ, ನಾವು 4 ದಿನ ಬರ್ತೀವಿ, ಏನರ ಬಿಸಿದು ಮಾಡೋದು ಮಟ್ಟದು ಇರ್ತೈತಿ, ಯಾರ ಮಂದಿ ಮಕ್ಕಳು ಬರ್ತಾರ ಮಾತಾಡ್ಸಕ್ಕೆ, ಚಾಗಿ ಮಾಡೋದು ಮಟ್ಟದು ಇರುತ್ತೆ ಅಂದ್ರೆ ಒಂದು ಸೌ ನಮ್ಮವ್ವ ತಂದೆ ಕರೆ ಮಾಡಿಬಿಡ್ತಾಳ್ರಿ. ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಮಾಡಿಬಿಡ್ತಾಳೆ. ನಮ್ಗೆ ಜೀವ ಈಗ ಯಾಕಡೆ ಅಂದ್ರೆ ಆ ಕಡೆನೂ ಹೋಗೋಕ್ಕಾಗಲ್ದು, ಈ ಕಡೆನೂ ಇರೋಕ್ಕಾಗಲ್ದು. ಏವ ಆಪ್ರೇಷನ್ ಆಗೈತಿ ಹೋಗ್ಬೇಕಲ್ಲ 4 ದಿನ ಅನ್ನಂಗೆ ಅನಿಸ್ತೈತಿ. ಇಲ್ಲಿಗೆ ಕರ್ಕೊಂಬರ್ಬೇಕಂತ ಅನ್ಕೊಂಡೀನಿ, ನೋಡಮ್ಮಂತ ಏನಾಗುತ್ತೋ ಗೊತ್ತಿಲ್ಲ. ಹಠ ಬಾಳ್ರಿ ನಮ್ಮ ಮಮ್ಮಿ, ಒಂದು ತಾನೇ ಕರೆ ಮಾಡ್ಬಿಡ್ ತಂದೇನು ತಂದೆ ಕರೆ ಮಾಡ್ಬಿಡ್ತಾಳೆ ಒಂದೊಂದು ಟೈಮ್ದೊಳಗೆ. ಅವಾಗ ಎಷ್ಟು ಬಡ್ಕೊಂಡ್ವಿ ಮಾಡ್ಕೋರವ್ವ ಅಂತಂತೇಳಿ. ಅವಾಗ ಆಗಿದ್ರೆ ನೀವಂತ ಆಗ್ಬಿಡ್ತಿತ್ತು, ನಮಗೂ ಜೀವ ಅಳಾಳ ಹಾಕಿದ್ದಿಲ್ಲ. ಮದುವೆ ಮಾಡ್ಕೊಂಡ್ಮ್ಯಾಗ ಹೆಣ್ಮಕ್ಳ ಪರಿಸ್ಥಿತಿ ಹೆಂಗೆ ನೋಡ್ರಿ, ಈ ಕಡೆ ಗಂಡು ಮನೆ ಕಡೆನೂ ವಿಚಾರ ಮಾಡಬೇಕು, ಆ ಕಡೆನೂ ವಿಚಾರ ಮಾಡಬೇಕು. ಸೊ ಆ ಕಡೆ ಈ ಕಡೆ ಎರಡು ಕಡೆ ವಿಚಾರ ಮಾಡಿ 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 ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ಒಂದೊಂದು ಟೈಮ್ದೊಳಗೆ. ಜೀವ ಅಳಾಳ ಹಾಕತ್ ಬಿಟ್ಟೈತಿ ನಿಜ. ಹೋಗ್ಬೇಕು, ಏನು ಮಾಡ್ತೀರಿ, ನನಗೆ ಆ ಕಡೆ ಅರ್ಧ ಜೀವ ಈ ಕಡೆ ಅರ್ಧ ಜೀವ ಆದಂಗೆ ಆಗ್ಬಿಟ್ಟೈತಿ. ಅವಾಗ ಆಗಿದ್ರೆ ಎಷ್ಟು ಆರಾಮ ಆಗ್ಬಿಡ್ತಿತ್ತು. ಸರುನು ಇದ್ಲು, ಸರು ಇದ್ದಾಗ ಮಾಡ್ಕೊಂಡಾರ ಬಿಡ್ರಿ. ಬಟ್ ಆದ್ರೆ ಆಕಿಂದು ಮಕ್ಳು ಅದಾವ, ಇಲ್ಲಿದಿಲ್ಲೇ ಬಂದು ಸ್ನೇಹನ ಉಡ್ದಟ್ಟಿ ಟೈಮ್ದಾಗ ಮಾಡ್ಕೊಂಬಿಡವ ಒಂದು 15 ದಿನ ಇದ್ದು ನೀವಂತ ಆಗುತ್ತಾ. ಇಲ್ಲಿ ಆರಾಮ್ ಸೆಪ್ರೇಟ್ ರೂಮ್ನು ಇರ್ತೈತಿ. ನಾನು ಇಲ್ಲಿದ್ದಿಲ್ಲೇ ನಮ್ಮ ನಮ್ಮ ಮನ್ಯಾಗ ನಮ್ಗೆ ಮಾಡಕ್ಕೆ ಅದಕ್ಕೆ ಏನೋ ಇದು ಅನ್ಸಂಗಿಲ್ಲ ರೀ. ಬಟ್ ಅಲ್ಲಿ ಹೋಗಿ ಇದು ಮಾಡೋದಂದ್ರೆ ಇಲ್ಲಿದ್ದು ನೋಡ್ಕೋಬೇಕು. ಈಗ ನಮ್ಮೂ ಎಲ್ಲ ವಜ್ಜೆದವ್ರಿ ಎಲ್ಲ ಹೇಳ್ಬೇಕಂತಂದ್ರೆ. ಸೊ ಹೋಗ್ಲಿ, ಇನ್ನೊಂದು 4 ದಿನ ಬಿಟ್ಟು ಹೋಗಿ ಬರ್ಬೇಕು ನೋಡ್ರಿ. ಒಂದು ಸ್ವಲ್ಪ ಚಹಾ ಮಾಡ್ಕೊಂಡೇನಿ ರೀ. ಗಂಡ ಕೆಲ್ಸಿಗೆ ಮಕ್ಕಳು ಸಾಲಿಗೆ ಹೋದಾದ್ಮ್ಯಾಗ ಅದೊಂದು ರಿಲ್ಯಾಕ್ಸ್ ಇರುತ್ತೆ ನೋಡ್ರಿ. ಏಪ್ಪ ದೊಡ್ಡ ಯುದ್ಧ ಮಾಡಿ ಗೆದ್ದಂಗೆ ಆಗ್ಬಿಡುತ್ತೆ. ನಿಮಗೂ ಇದು ಅನುಭವ ಆಗಿರ್ಬೋದು ಅಂತ ಅನ್ಕೋತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೋತ ಚಹಾ ಕುಡಿಯೋಣ ಅಂತ. ಚಾಲೂ ಐತ್ರಿ ನಮ್ಮದು ದಂದಿ ನೋಡ್ರಿ. ನಮ್ಮ ನಾದ್ನಿ ಊರಿಗೆ ಹೊಂಟ್ರ, ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಐತಿ. ನಮ್ಮದು ಕೊರಿಯರ್ ಪಾರ್ಸಲ್ ಬಂದೈತಿ ಫ್ರೆಂಡ್ಸ, ಹಾಗಾಗಿ ಅದನ್ನು ತೊಗೊಳಕ್ಕೆ ಬಂದೆ ಲಿಫ್ಟ್ನೊಳಗೆ. ಇವರು ಕೂಡ ಅದೇ ಲಿಫ್ಟ್ನೇ ಬಂದರು. ಟಾಟಾ ಟಾಟಾ. ನಮ್ಮ ಅತ್ತಿನೂ ಕೂಡ ಕಳ್ಸಕ್ಕೆ ಬಂದು ನಿಂತಾರ ನೋಡ್ರಿ ಇಲ್ಲಿ.
ಅಯ್ಯಯ್ಯೋ, ಅವ್ರಿಗೆ ಬೇಸರ ಆಗೈತಿ ಈಗ.
ಸಾಕು.
ಇನ್ನೊಂದು 4 ದಿನ ಇರೋದಿತ್ತು.
ಈಗ ಈಸನೆ ನಿಂತಿದ್ದೇವಲ್ಲ, ಮತ್ತೇನು?
ಮತ್ತೆ ಬರ್ರಿ, ಮತ್ತೆ ಬರ್ರಿ.
ಬರೋದು ಹೋಗೋದು ಈಗ ನಡೆಯೋದೇ ಅಲ್ರಿ.
ಹಾಂ, ಇರೋದೇ. ಮತ್ತಂದ್ರೆ ಏನ?
ಬರೋದು ಹೋಗೋದು ಅವ್ರ ಮನೆಗೆ.
ಹಾಂ.
ನೀವು ಯಾವ ಕರಿತೀರ ಅವಾಗ ಬರ್ತೇವು.
ನಿಮ್ಮ ಮನೆ ಅದ, ನೀವು ಬರೋದು ಕರೆಯೋದು ಬಿ ಗರಜಿಲ್ಲ.
ಇಲ್ಲ.
ನೀವು ಬರೋದು ಹಕ್ಕಿಲೆ.
ಬರಮ್ ಬರಮ್.
ಮತ್ರಿ?
ಈಗ ಬಂದಿಲ್ಲ ನಾವು.
ಹಾಂ, ಬರ್ಬೇಕೇ ಆಗ್ಯದಲ್ಲ ಮತ್ತೆ.
ಬರ್ಬೇಕೇ.
ಹಾಂ.
ಮಂದಿ ಬೇಕು, ಮಕ್ಕಳು ಬೇಕಂದ್ ಬರ್ಬೇಕೆ.
ಬರ್ಬೇಕೇ ಆಯ್ದಲ್ರಿ.
ಹಿಂಗೆ.
ಹಾಂ, ನೋಡ್ರಿ, ಬ್ಯಾಗ್ ಎಲ್ಲ ತಯಾರು ಮಾಡ್ರ. ನಮ್ಮ ಮಳೆಯದೇರು ರಿಕ್ಷಾ ತರಕ್ ಹೋಗ್ಯಾರಂತ. ದೊಡ್ಡವ್ರ ಆಗ್ಯಾರ ಈಗ ಇಬ್ರು ರೀ ಫ್ರೆಂಡ್ಸ. ಹೌದಾಡ್ರಿ, ಲೇಟ್ ಆಗುತ್ತೆ ಅಲ್ಲಿ ಮತ್ತೆ ಮುಂದೆ.
ಅದು ಗೌಣ ಬಿಟ್ಟೆ ತಗೊಂಡು ಹೋಗೋಣ, ಫೋನ್ ಹಚ್ಚು. ಸಾವ್ಕಾಸ್ ಹೋರಿ.
ಏ ಕಾರ್ಟ್ಯಾ, ತ್ರಾಸ್ देऊ नको रे मम्मीला. ಬಾಯ್ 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 ಬಾಯ್.
ಇರತನ ಕಾಡ್ತಾವ.
ಹ್ಞೂ ಏನ್ರಿ ವಾ. ಹಾಂ, ಬಾಯ್. ನೀಟ್ ಬಸ್ ರೇ ಬಾಬಾ.
ಮತ್ತೇನಾಯ್ತು?
ಇಲ್ಲ, ಈ ಕಡೆ.
ಆ ಗಾಡಿ ಯಾರು ತೆಗಿಬೇಕಲ್ಲ ನಾವು.
ಮುಂದೆ ಗಾಡಿ ಅದೇನ್ರಿ?
ಹಾದಿಲ್ ಕಾಣಿಸ್ತದ. ಬಾಳಿಸ್ದಿಂದ ಅವನಿಗೆ ತೊಗೊಂಡವ್ರಿ. ಏ ಕಾಪಾಯ್ ಕಾ ಹಾತ್ ಕಾಡ.
ಹಾಂ, ಟಾಟಾ ಟಾಟಾ, ಬಾಯ್. ಓಕೆ ಫ್ರೆಂಡ್ಸ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿನ್ನೆ ಹಾಕಿರುವಂಥ ವೀಡಿಯೋಗೆ ಎಲ್ಲರೂ ಕೂಡ ಅಮ್ಮನಿಗೆ ಸಾಕಷ್ಟು ಒಂದು ಪ್ರೀತಿ ಪ್ರೋತ್ಸಾಹನ ಕೊಟ್ಟಿದ್ದೀರಿ. ನಿಮ್ಮದೇ ಆದಂಥ ಕಮೆಂಟ್ ಮೂಲಕ ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿದಿರಿ. ಎಲ್ರಿಗೂ thank you so much. Bye.